ಇಲ್ಲಿಗೆ ಒಳಕ್ಕೆ ಬಂದ ತಕ್ಷಣ ನನಗನ್ನಿಸ್ತು, ನಾನು ಸರಿಯಾದ ಜಾಗಕ್ಕೆ ಬಂದಿದ್ದೀನಿ. ಇನ್ನು ಒಳಗಡೆ ಬಂದಾಗ ಅನ್ನಿಸ್ತು, ಯಾವುದು ಮರೆಯಾಗಲ್ಲ, ನಾವು ಮರಿತೀವಷ್ಟೇ, ಅದು ಯಾವುದೂ ಮರೆಯಾಗಲ್ಲ. ಮತ್ತೊಂದು ಅನುಭವ ಮಂಟಪ ಇಲ್ಲಿದೆ. ಅವತ್ತು ನೋಡಿದ್ದು ಬಸವಣ್ಣನವರು ಅಲ್ಲಮ ಪ್ರಭುಗಳ ಕಾಲದಲ್ಲಿ ಕಟ್ಟಿದಂಥದ್ದು ಎಲ್ಲೂ ಹೋಗಿಲ್ಲ, ಅದಿಲ್ಲೇ ಇನ್ನೂ ಸ್ಥಿರವಾಗಿದೆ ಅಂತ ಅನುಭವ ಆಯಿತು. ಹಾಗಾಗಿ ಒಂದು ಹತ್ತು ನಿಮಿಷ ಆನಂದವಾಗಿ ಕೂತ್ಕೊಳ್ಳೋಣ ಅಂತ ಅನ್ನಿಸ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ನಾನೇ ಮಾತಾಡ್ತಿರ್ತೀನಿ, ಇನ್ನೊಬ್ಬರು ಮಾತು ಕೇಳಬೇಕು ಅಂತ ನಂಗೆ ಬಹಳ ಆಸೆ ಇರುತ್ತೆ. ಹಾಗಾಗಿ ತಾಯಿಯವರು ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಸರ್ವಮಂಗಳ ಮಾಂಗಲ್ಯೇ.
ಓಂ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗುರುದೇವ ಶಿವಾನಂದರ ಚರಣಗಳಲ್ಲಿ ವಂದಿಸುತ್ತಾ ಪರಶಿವನ ಅವಿಭಾಜ್ಯ ಅಂಗವೇ ಆಗಿರುವ ಜಗನ್ಮಾತೆಯ ಪಾದಂಗಳಲ್ಲಿ ನಮಸ್ಕರಿಸುತ್ತಾ ಜಗನ್ಮಾತೆಯ ಪ್ರತಿರೂಪವೇ ಆಗಿರುವಂತಹ ಪರಮ ಪೂಜ್ಯರಾದ ಯೋಗಿವರೇಣ್ಯ ಪೂಜ್ಯ ಶ್ರೀ ಶ್ರೀ ಶ್ರೀ, ಯಾಕಂದ್ರೆ ಅಪ್ಪಾಜಿಯವರು ಅಂದುಬಿಡ್ತೇವೆ, ಅವ್ರ ಹೆಸರು ಹೇಳಕ್ಕೆ ಹೋಗೋದಿಲ್ಲ ನಾನು. ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಅನಂತ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸಿ ಇಲ್ಲಿ ಸಮ್ಮಿಲಿತರಾಗಿರುವ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಸಂಪ್ರತಿ ಜಗನ್ಮಾತೆಯನ್ನು ಇಲ್ಲಿಯವರೆಗೆ ವಿಗ್ರಹ ರೂಪದಲ್ಲಿ ಪೂಜಿಸ್ತಾ ಇದ್ವಿ, ಧ್ಯಾನಿಸ್ತಾ ಇದ್ವಿ, ಚಿಂತಿಸ್ತಾ ಇದ್ವಿ. ಆ ವಿಗ್ರಹ ರೂಪದಲ್ಲಿ ಪೂಜಿಸುವಂತಹ ಜಗನ್ಮಾತೆಯೇ ಅಪ್ಪಾಜಿಯ ರೂಪದಲ್ಲಿ ಇವತ್ತು ನಮಗೆ ಪ್ರತ್ಯಕ್ಷ ಆಗಿದೆ. ಇದು ನಮಗೆ ಬಹಳ ಸಂತೋಷ. ಯಾಕೆಂದರೆ ಜಗನ್ಮಾತೆಯ ಒಂದು ನಿರಾಕಾರ, ನಿರ್ಗುಣ, ನಿರವಯವಾಗಿರುವಂಥ ರೂಪವನ್ನು ನಾವು ನೋಡಲಿಕ್ಕೆ ಅಸಮರ್ಥರು. ಯಾವುದು ಕಣ್ಣಿಗೆ ಕಾಣುತ್ತದೆಯೋ, ಕೈಗೆ ಸಿಗುತ್ತದೆಯೋ, ಭಾವನೆಯ ಅಳವಿಗೆ ನಿಲುಕುತ್ತದೆಯೋ ಅದನ್ನೇ ಪೂಜಿಸಬಲ್ಲೆವೆ ವಿನಃ, ಅದನ್ನೇ ಧ್ಯಾನಿಸಬಲ್ಲೆವೆ ವಿನಃ ಯಾವುದೂ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ, ಭಾವನೆಯ ಅಳವಿಗೆ ನಿಲುಕುವುದಿಲ್ಲ. ಅಂಥ ನಿರಾಕಾರವಾಗಿರುವಂಥ ವಸ್ತುವನ್ನು ನೋಡಲಿಕ್ಕೆ, ಪೂಜಿಸಲಿಕ್ಕೆ ನಾವು ಅಸಮರ್ಥರು.
ಆ ನಿರಾಕಾರ ನಿರ್ಗುಣವಾಗಿರುವಂತಹ ಆ ರೂಪವೇ ಸಗುಣ ಸಾಕಾರ ರೂಪದಲ್ಲಿ, ಸಗುಣ ಅಂದರೆ ಗುಣಸಹಿತವಾದ, ಸಾಕಾರ ಅಂದರೆ ಆಕಾರ ಸಹಿತವಾದ ಒಂದು ರೂಪವನ್ನು ಧರಿಸಿ ಧರೆಗೆ ಬಂದಾಗ ಅಂತಹ ಒಂದು ಗುರುವಿನಿಂದ ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಯೇ. ಒಂದು ಮಾತನ್ನು ಬರೀತಾ ಇದಾರೆ ಗುರು ರೇಣುಕರು. ಏನು ಬರೀತಾ ಇದಾರೆ? ಅಪ್ರತ್ಯಕ್ಷವಾದ ಆ ಪರಿಪೂರ್ಣವಾಗಿರುವಂಥ ವಸ್ತು ಹೇಗಿದೆ ಅಂತಂದರೆ ಕಲ್ಪನೆಗೆ ನಿಲುಕದೇ ಇರತಕ್ಕಂಥದ್ದು, ಮನಸ್ಸು ವಾಣಿಗೆ ಚಕ್ಷುಸಿಗೆ ನಿಲುಕದೇ ಇರತಕ್ಕಂಥದ್ದು. ಅದು ಒಂದು ದೇಹಧಾರಿಯಾಗಿ ಮರ್ತ್ಯ ಲೋಕದಲ್ಲಿ ಭಕ್ತರ ಕಲ್ಯಾಣಗೋಸ್ಕರವಾಗಿ ಕರಚರಣ ಅಂಗುಷ್ಟ ದೇಹಧಾರಿಯಾಗಿ ಸಂಚರಿಸ್ತಾ ಇರುವಾಗ ಅದರಿಂದ ಭಕ್ತರ ಕಲ್ಯಾಣವಾಗುತ್ತೆ. ಯಾಕೆ ಭಕ್ತರ ಕಲ್ಯಾಣ ಆಗಬೇಕಾದ್ರೆ ನಮ್ಮ ಕಣ್ಣಿಗೆ ಕಾಣಬೇಕು, ನಮ್ಮ ಕೈಗೆ ನಿಲುಕಬೇಕು, ನಮ್ಮ ಭಾವನೆಗೆ ಅದು ನಿಲುಕಬೇಕು. ಅಂದರೆ ನಾವು ಧ್ಯಾನ ಮಾಡೋರು, ಪೂಜೆ ಮಾಡೋರು, ಸ್ಮರಣ ಮಾಡೋರು. ಯಾವುದು ಕಣ್ಣಿಗೆ ಕಾಣಂಗಿಲ್ಲ ಅದನ್ನು ಪೂಜೆ ಮಾಡೋಕ್ಕೂ ಆಗೋದಿಲ್ಲ, ನಮಗೆ ಧ್ಯಾನ ಮಾಡೋಕ್ಕೂ ಆಗೋದಿಲ್ಲ. ಈಗ ನೀವು ಕಣ್ಣು ಮುಚ್ಕೊಂಡು ಕುಂದ್ರಿ, ಕಣ್ಣು ಮುಚ್ಚಿ ಕುಂತ್ರಿ, ನಿರಾಕಾರ ಧ್ಯಾನ ಮಾಡು ಅಂತ ನಾ ಹೇಳಿದೆ, ಆಕಾರನೇ ಇಲ್ಲ, ನಿರಾಕಾರ ಹೆಂಗೆ ಧ್ಯಾನ ಮಾಡೋಕ್ಕೆ ಬರ್ತೈತಿ? ನಿರಾಕಾರ ಅನ್ನುವಂಥ ವಸ್ತು, ಪರಿಪೂರ್ಣವಾಗಿರುವಂಥ ವಸ್ತು ಈ ಸಗುಣ ಸಾಕಾರವನ್ನು ದಾಟಿ ಅತ್ತತ್ತ ಅತ್ತತ್ತ ಎತ್ತರಕ್ಕೆ ಹೋದಾಗ ಅದು ಸಾಧ್ಯ. ಆದರೆ ಜನಸಾಮಾನ್ಯರಿಗೆ ಅದು ಸಾಧ್ಯ ಆಗಬೇಕಾದರೆ ಸಗುಣ ಸಾಕಾರ ರೂಪವನ್ನು ಧರಿಸಿ ಬಂದಾಗ ಮಾತ್ರ ಸಾಧ್ಯ. ಆ ಹಿನ್ನೆಲೆಯಲ್ಲಿ ಅಪ್ಪಾಜಿಯವರು ಜಗನ್ಮಾತೆಯ ಒಂದು ಪ್ರತಿರೂಪವೇ ಆಗಿ ಆಕೆಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡು, ಆಕೆಯೇ ಜಗನ್ಮಾತೆಗೂ ಅವರಿಗೂ ಭಿನ್ನತೆ ಇಲ್ಲ. ಇಂಬುಗಾಣನು ತನಗೆ ದೇವಿಗೆ ಆತ ಹೇಗಿರ್ತಾದನ ಅಂದರೆ ಜಗನ್ಮಾತೆಗೂ ಈ ತನಗೂ ಭಿನ್ನತೆಯೇ ಇಲ್ಲ. ಯಾಕೆಂದರೆ ನೀವು ಹದಿನೆಂಟು ಅಧ್ಯಾಯ ಜಗನ್ಮಾತೆ ಪುರಾಣದಲ್ಲಿ ಪಾರಾಯಣ ಮಾಡ್ರಿ, ಯೋಗಿಯಾಗಿರ್ತಕ್ಕಂಥವ ಹೆಂಗಿರ್ತಾದನು ಅಂತಂದರೆ ತನಗೂ ಜಗನ್ಮಾತೆಗೂ ಭಿನ್ನತೆಯೇ ಇಲ್ಲ, ಅಭಿನ್ನತೆ. ರಾಮಕೃಷ್ಣ ಪರಮಹಂಸರು ಜಗನ್ಮಾತೆಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡ್ರು. ಆ ಜಗನ್ಮಾತೆಯನ್ನು ಪೂಜಿಸುವಾಗ ಏನು ಮಾಡ್ತಿದ್ರು ಅಂದರೆ, ಆ ಮಹಾತಾಯಿಗೆ ಆ ಹರಿದ್ರ ಲೇಪನವನ್ನು ಧರಿಸುವಾಗ ಆ ಕೈ ಆ ಜಗನ್ಮಾತೆ ಸಮೀಪ ಹೋಗಿದ್ದ ತಮ್ಮ ಹಣಿಗೆ ಬರ್ತಿತ್ತದು. ಅಕ್ಷತೆಯನ್ನು ಇಡಬೇಕಂತ ಹೋದಾಗ ಮತ್ತೆ ಪುನಃ ತಮ್ಮ ಹಣಿಗೆನೇ ಬರ್ತಿತ್ತು. ಹೂವು ಪತ್ರಿ ಏರಿಸ್ಬೇಕಂದ್ರೆ ತಮ್ಮ ತಲೆ ಮ್ಯಾಗೆ ಏರಿಸ್ಕೊಂಡ್ಬಿಡ್ತಿದ್ರು ಅವರು. ಮಾಲ ಹಾಕಬೇಕಂದವ್ರು ತಮ್ಮ ಕೊಳಿಗೆ ಮಾಲ ಹಾಕೊಂಡ್ಬಿಡ್ತಿದ್ರು. ನೋಡೋರು ಏನು ಅನಿಸ್ತಿತ್ತು, ಏನಪ್ಪ ರಾಸಮಣಿ ಕಾಳಿಕಾ ಮಾತೆಯನ್ನು ಪೂಜೆ ಮಾಡಕ್ಕೆ ಒಬ್ಬ ಹುಚ್ಚನ್ ತಂದು ಹಚ್ಚಾರ ಅಂಥೇಳಿ ಹಿಂಗೆ ಮಾತಾಡಕತ್ತಿದ್ರು ಜನ. ಆವಾಗ ಒಂದು ದಿನ ರಾಸಮಣಿ ಏನು ಮಾಡಿದ್ಲು ಅಂದರೆ, ಪರಮಹಂಸರು ಕಾಳಿಕಾ ಮಾತೆಯನ್ನು ಪೂಜೆ ಮಾಡ್ತಾರ, ಆ ಪೂಜೆ ಮಾಡಿಬಿಟ್ಟು ತಮ್ಗೆ ಪೂಜೆ ಮಾಡ್ಕೊತಾರಂತ ನೋಡ್ಯಾರ ನೋಡೋಣಂತ ಹೋಗಿ ಆ ರಾಸಮಣಿ ಕುಂತ್ಕೊಂಡು ನೋಡಾಕತ್ತಿದ್ಲು. ಅವ್ರು ಖರೆ ಹಾಗೆ ಮಾಡಿದರು. ಆವಾಗ ಆಕಿಗೆ ಭಾಳ ಸಿಟ್ಟು ಬಂತು. ಅಲ್ಲ, ನಾನು ತಂದ ಪೂಜಾರಿ ಇವಾಗ ಹಿಂಗೆ ಮಾಡಕತ್ತೇನ, ಅటు ಬುದ್ಧಿ ಹೇಳಬೇಕು ಅಂತ ಹೇಳ್ತಿದ್ಲು. ಹೇಳುವಾಗನ ರಾಮಕೃಷ್ಣ ಪರಮಹಂಸರ ಮ್ಯಾಲೆದ್ರು ಮ್ಯಾಲೆದ್ದು ಆ ರಾಸಮಣಿ ಕಪಾಳಕ್ಕೆ ಕೊಟ್ಬಿಟ್ರು ಬರೋಬ್ಬರಿ. ಅವಾಗ ಕೇಳ್ತಾಳೆ ಆಕಿ, ನಾನು ತಂದ ಪೂಜಾರಿ ನನಗೆ ಹೊಡಿದೆಲ್ಲ ಯಾಕ ಅಂತ ಕೇಳ್ತಾಳೆ. ಅವಾಗ ಅವ್ರು ಹೇಳಿದರು, ನೀ ಜಗನ್ಮಾತಿ ಎದುರು ಕುಂತೀರಿ, ಆ ಆಕಿ ನೋಡಾಕತ್ತೀರಿ, ಆದ್ರೆ ನಿನ್ನ ಮನಸ್ಸು ಕೋರ್ಟಿಗೆ ಹೋಗೈತಿ. ಈಗ ಕೋರ್ಟ್ನವ್ ನ್ಯಾಯ ಗೆದ್ದಿತೈತಿ ಇಲ್ಲೋ, ನ್ಯಾಯ ಗೆದ್ದಿತೈತಿ ಇಲ್ಲೋ ಅಂತ ಅಲ್ಲಿ ಆಲೋಚನೆ ಮಾಡಾಕತ್ತೀರಿ. ಕುಂತೈತಿ ಶರೀರ ಇಲ್ಲಿ ನಿಂದು, ಮನಸ್ಸು ಅಲ್ಲಿ ಕೇಂದ್ರೀಕೃತ ಆಗೈತಿ. ಅದಕ್ಕೆ ಮನಸ್ಸೊಂದು ಕಡೆ ಆ ದೇಹ ಒಂದು ಕಡೆ ಆದ್ರೆ ಸಾಕ್ಷಾತ್ಕಾರ ಆಗೋದಿಲ್ಲ, ನೀನು ಎಚ್ಚರ್ಸಕ್ಕೆ ಹೊಡೆ ನಾನು ಅಂತ ಹೇಳಿದ್ರು ಅವರು. ಅವಾಗ ಆಕಿಗೆ ಓಹೋ, ಇವ ಪರಮಜ್ಞಾನಿ ಅಂತ ತಿಳ್ಕೊಂಡ್ಲು. ಪರಮಜ್ಞಾನಿ ಈತ ಸಾಮಾನ್ಯನಾಗಿರ್ತಕ್ಕಂಥವ ಅಲ್ಲ. ರಾಮಕೃಷ್ಣ ಪರಮಹಂಸರನ್ನ ನಾವು ನೋಡಿಲ್ಲ, ನೀವು ನೋಡಿಲ್ಲ, ಆದ್ರೆ ಚರಿತ್ರೆ ಓದ್ತಾ ಇದ್ದೇವೆ, ಅವರದೇ ಆಗಿರ್ತಕ್ಕಂಥ ಪದಪದ್ಯಗಳನ್ನ ಓದ್ತಾ ಇದ್ದೇವೆ, ಅವರ ವಿಷಯಕವಾಗಿ ನಾವು ಕೇಳ್ತಾ ಇದ್ದೇವೆ. ರಾಮಕೃಷ್ಣ ಪರಮಹಂಸರು ಯಾವ ರೀತಿ ಅವತ್ತು ಇದ್ರೋ ಆ ರಾಮಕೃಷ್ಣ ಪರಮಹಂಸರ ಒಂದು ಬದುಕನ್ನು ಸಂಪೂರ್ಣವಾಗಿ ಅಳವಡಿಸಿಕೊಂಡು ಯೋಗಿನೇ ತಾನು, ತಾನೇ ಯೋಗಿಯಾಗಿರ್ತಕ್ಕಂಥವ್ರು ಅಪ್ಪಾಜಿಯವರು ಅಂತ ನನಗನ್ನಿಸ್ತದೆ. ಯಾಕಂದರೆ ನಾನು ಅಷ್ಟು ಸುಲಭವಾಗಿ ಯಾರನ್ನೂ ಒಪ್ಕೊಳ್ಳೋದಿಲ್ಲ. ಯಾರು ಜಗನ್ಮಾತೆಯನ್ನು ಪರಿಪೂರ್ಣವಾಗಿ ಅರ್ಥೈಸಿಕೊಂಡು ಅವಳೇ ತಾನು, ತಾನೇ ಅವಳು. ಯಾಕೆ ನಾವು ಪೂಜೆ ಮಾಡಬೇಕು ಅಂದರೆ ಮೊಟ್ಟ ಮೊದಲು ದ್ವೈತ ಬರ್ತೈತಿ. ದ್ವೈತದಂದಲ್ಲಿ ಅಂದರೆ ನನಗಿಂತ ಭಿನ್ನವಾದವಳು ಜಗನ್ಮಾತೆ, ನಾನು ಸೇವಕ, ಸೇವಕನಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಕ್ಕಂತಹ ಆ ಘನವಸ್ತು, ನಾನು ಬೇರೆ ಆಕಿ ಬೇರೆ ಅನ್ನುವ ಭಾವ ಯಾವಾಗ ಬರ್ತೈತಿ ಅಂದರೆ ಸಾಧಕ ಅವಸ್ಥೆಯಲ್ಲಿ ದ್ವೈತ ಭಾವನೆ ಇರುವಾಗ ನನಗಿಂತ ಭಿನ್ನಳಾದವಳು ಜಗನ್ಮಾತೆ, ನಾನು ಅವಳ ಸೇವಕ ಅನ್ನೋದು ಮೊಟ್ಟ ಮೊದಲು ನಡೆದು ಹೋಗುವಾಗ ಸಾಧಕ ಅವಸ್ಥೆಯೊಳಗೆ ಈ ಭಾವನೆ ಇರ್ತೈತಿ. ಆದರೆ ಪರಿಪೂರ್ಣವಾಗಿರುವಂಥ ವಸ್ತುವೇ ತಾನಾಗಿ ನಿಂತಾಗ ನನಗಿಂತ ಭಿನ್ನಳಾದವಳು ಜಗನ್ಮಾತೆಯಲ್ಲ, ಜಗನ್ಮಾತೆಗಿಂತ ಭಿನ್ನನಾಗಿರ್ತಕ್ಕಂಥವ ನಾನು ಅಲ್ಲ, ಅವಳೇ ನಾನು, ನಾನೇ ಅವಳು ಅನ್ನುವ ಸಮರಸ ಭಾವದ ಆತ್ಮ ನಿವೇದನಾ ಭಕ್ತಿ ಏನು ಪರಿಪೂರ್ಣಗೊಂಡಿತೋ ಅದು ಅಪ್ಪಾಜಿಯಲ್ಲಿ ಮಾತ್ರ ಪರಿಪೂರ್ಣಗೊಂಡಿತು. ಆ ದೃಷ್ಟಿಯಲ್ಲಿ ಜಗನ್ಮಾತೆ ಅಂತಕ್ಕಂಥವಳು ಬೇರೆ ಅಲ್ಲ, ಅಪ್ಪಾಜಿ ಬೇರೆ ಅಲ್ಲ. ಆ ನೋಡಿದ ಕ್ಷಣದೊಳಗನ ಆ ಭಾವ ಬರ್ತೈತಿ. ಪರಿಪೂರ್ಣವಾಗಿ ಆಕಿ ಎಲ್ಲ ಲಕ್ಷಣಗಳನ್ನು ನಾವು ಅವರಲ್ಲಿ ಕಾಣ್ತಾ ಇದ್ದೇವೆ. ಜಗನ್ಮಾತೆ ಹೇಗದಾಳಪ್ಪ ಅಂತಂದರೆ ನಾವೀಗ ವರ್ಣ ಮಾಡ್ತೇವೆ, ಮಹಾತಾಯಿ ಹತ್ತು ಕೈ ಅದಾವು, ಹತ್ತು ಆಯುಧ ಅದಾವು, ಇಷ್ಟು ಆಭರಣ ಧರಿಸ್ಯಾಳ, ಹಿಂಗದಾಳ ಹಿಂಗದಾಳ ಅಂತ ನಾವು ಆ ವಿಗ್ರಹವನ್ನು ವರ್ಣನೆ ಮಾಡುತ್ತಾ ಇದ್ದೇವೆ. ವರ್ಣನೆ ಮಾಡಿ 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 ವರ್ಣನೆಗೆ ಅರ್ಥರೂಪ ಬರಬೇಕಲ್ಲ, ವರ್ಣನೆಗೆ ಮತ್ತೊಂದು ಅರ್ಥರೂಪ ಅನ್ನೋದು ನಾವು ಗುರೂಜಿಯಲ್ಲಿ ಅಪ್ಪಾಜಿಯಲ್ಲಿ ಕಾಣ್ತಾ ಇದ್ದೇವೆ. ಆ ದೃಷ್ಟಿ.
ಒಳಗೆ ಇದು ನಾನೇನು ಭಾವ ಆವೇಶದಲ್ಲಿ ಹೇಳ್ತಾ ಇಲ್ಲ, ಇದು ನೈಜವಾಗಿರ್ತಕ್ಕಂಥ ವಿಷಯ. ಯಾಕಂದರೆ ಭಾಳ ಕಡೆ ನಾನು ಒಮ್ಮೆ ಯಾವಾಗ ಯೂಟ್ಯೂಬ್ನಲ್ಲಿ ನೋಡಿದ್ದೆ, ಅಪ್ಪಾಜಿ ಹಿಂಗದಾರ ನಮ್ಮ ಆಶ್ರಮಕ್ಕೆ ಎಂದು ದಯಮಾಡಿಸಬಹುದು ಅಂತ ನಾ ಸಂಕಲ್ಪ ಮಾಡಿಕೊಂಡಿದ್ದೆ. ಯಾಕಂದ್ರೆ ನಾನು ಹೇಳಿದೆ, ಅಪ್ಪಾಜಿ ಬೇರೆ ಅಲ್ಲ, ನೀನು ಬೇರೆ ಅಲ್ಲ ಅಂದ್ರೆ ಈ ಆಶ್ರಮಕ್ಕೆ ಅವ್ರನ್ನ ಕರೆಸಲೇಬೇಕು ಅಂತ ಅಮ್ಮ ಯಾವುದೋ ಒಂದು ಕಠಿಣ ಪ್ರಸಂಗ ಬಂತಂದ್ರೆ ಅಮ್ಮಗೆ ಸವಾಲು ಹಾಕಿಬಿಡ್ತೇನೆ ನಾನು, ನೀ ಇದ್ದದ್ದಾದ್ರೆ ಹಿಂಗೆ ಮಾಡಬೇಕು, ನೀ ಇದ್ದದ್ದಾದ್ರೆ ಹಿಂಗೆ ಮಾಡಬೇಕು. ಆಕೆ ಮುಂಡಿಗೆ ಮುಂದೆ ಒಗೆದು ಬಿಟ್ವಿ ಅಂದ್ರೆ ದಾಟಿ ಹೋಗಕ್ಕೆ ಬರೋದಿಲ್ಲ. ಆ ಭಕ್ತರ ಭಕ್ತಿಗೆ ಆಳು ಆಕಿ. ಭಕ್ತಿ ನಿರಾಕಾರ ಐತಿ, ನಮ್ಮನ್ನ ಎತ್ಕೊಳ್ಳೋದು ಸಾಕಾರ ಐತಿ, ಜ್ಞಾನ ನಿರಾಕಾರ ಐತಿ, ಪುಸ್ತಕ ಸಾಕಾರ ಐತಿ. ಹಂಗೆ ನಾವು ಪರಿಪೂರ್ಣವಾಗಿ ಒಂದು ಜಗನ್ಮಾತೆ ವಿಷಯಕವಾಗಿ ಕೇಳ್ತಾ ಇದ್ದೇವಿ, ಅದು ಜ್ಞಾನ ನಿರಾಕಾರ. ನಿರಾಕಾರವಾಗಿರುವಂಥ ಜ್ಞಾನ ಸಾಕಾರ ರೂಪಕ್ಕೆ ಬಂದು ನಮಗೆ ಆಶೀರ್ವಾದ ಮಾಡಬೇಕಾದ್ರೆ ಒಂದು ದೇಹ ಇರಬೇಕಲ್ರಿ. ಯಾಕಂದರೆ ದೇಹ ಇದ್ರೇ ಆಶೀರ್ವಾದ ಮಾಡಕ್ಕೆ ಬರ್ತೈತಿ, ದೇಹ ಇದ್ರೇ ಶ್ರವಣ ಮಾಡಕ್ಕೆ ಬರ್ತೈತಿ. ಬೋಧ್ಯ ಬೋಧಕ ವ್ಯವಹಾರ ನಡಿಬೇಕಾದ್ರೆ ದೇಹ ಒಂದು ಮಾಧ್ಯಮ. ಆ ದೇಹ ಇರುವುದರಿಂದಲೇ ಜಗತ್ತಿನ ಕಲ್ಯಾಣ ಆಗ್ತೈತಿ. ಯಾಕೆ ಪರಮಾತ್ಮನಿಗೂ ಎರಡು ಅವಸ್ಥೆ ಅದ, ಒಂದು ಅವಸ್ಥೆ ಇಲ್ಲ. ಅವ ಸಂಪೂರ್ಣವಾಗಿ ಮುಗ್ಧ, ಶಬ್ದ ಮುಗ್ಧನಾಗಿರುವುದು ಒಂದು ಅವಸ್ಥೆ. ಇದನ್ನೇನು ಸಚರಾಚರ ಪ್ರಪಂಚವನ್ನು ಹೊರಗಡೆಯನಲ್ಲ, ಇದು ಲೀಲಾ ಅವಸ್ಥೆ. ಒಂದು ಕೈವಲ್ಯ ಅವಸ್ಥೆ, ಒಂದು ಲೀಲಾ ಅವಸ್ಥೆ. ಲೀಲಾ ಅವಸ್ಥೆಗೆ ಬಂದಾಗ ಜಗತ್ತು ಕಲ್ಯಾಣ ಆಗ್ತೈತಿ. ಆ ಕೈವಲ್ಯ ಅವಸ್ಥೆ ಕುಂತಾಗ ಕಲ್ಯಾಣ ಆಗೋದಿಲ್ಲ. ಯಾಕಂದ್ರೆ ಅದು ಸೌಮ್ಯವಾಗಿ ಮುಗ್ಧವಾಗಿ ತಾನೇ ತಾನಾಗಿರುವಂಥ ಸ್ಥಿತಿ ಒಳಗೆ ಲೋಕ ಕಲ್ಯಾಣ ಆಗೋದಿಲ್ಲ. ಈ ಗಿಡದಾಗ ಬೆಂಕಿ ಐತಿ, ಗಿಡದಾಗ ಬೆಂಕಿ ಐತಿ ಅಂದ್ರೆ ನಾವು ಅಕ್ಕಿ ತೊಳೆದು ಅನ್ನ ಮಾಡಕ್ಕೆ ಬರ್ತೈತಿ ಅದು. ಗಿಡ ಗಿಡಕ್ಕೆ ಘರ್ಷಣೆ ಆದಾಗ ಆ ಆ ಅಗ್ನಿ ಹೊರಹೊಮ್ಮಿದಾಗ ಪುಟು ಮಾಡಿದಾಗ ಅದನ್ನು ಬೆಂಕಿ ಮಾಡಿದ್ವಿ, ಅನ್ನ ಮಾಡಕ್ಕೆ ಬರ್ತೈತಿ. ಗಿಡದಾಗ ಅಗ್ನಿ ಐತಿ ಬಿಡ ಅಂತ ತಿಳ್ಕೊಂಡು ನಾವು ಒಂದು ಕೆ ಜಿ ಅಕ್ಕಿ ತೊಳೆದ್ಬಿಟ್ರೆ ಅನ್ನ ಆಗೋದಿಲ್ಲ. ಅದು ಅದರೊಳಗಿರ್ತಕ್ಕಂಥ ಸುಪ್ತವಾಗಿರುವ ಸಾಮಾನ್ಯವಾಗಿರುವ ಅಗ್ನಿ ಹೊರಗೆ ಬಂದಾಗ ಅಗ್ನಿಯಿಂದ ನಮಗೆ ಲಾಭ ಐತಿ. ಹಂಗೆ ಆ ಜಗನ್ಮಾತೆ ಸರ್ವತ್ರ ವ್ಯಾಪಕ ವಿಶ್ವಂಭರ ಅಣು ರೇಣು ತೃಣಕಾಷ್ಟಗಳಲ್ಲಿ ತುಂಬಿಕೊಂಡಾಳ, ಎಲ್ಲ ಕಡೆ ತುಂಬಿಕೊಂಡಾಳ. ಆದ್ರೆ ನಮಗೆ ಲಾಭ ಆಗ್ಬೇಕಲ್ಲ, ಅದು ತುಂಬಿಕೊಂಡಾಳ ಖರೆ ಒಪ್ಕೊಳ್ಳೋನು, ಲಾಭ ಆಗ್ಬೇಕಲ್ಲ ನಮಗೆ. ಲಾಭ ಆಗಬೇಕಾದ್ರೆ ಆ ಸಾಮಾನ್ಯವಾಗಿರುವ ಶಕ್ತಿ ಗಿಡದೊಳಗೆ ಬೀಸುವ ಶಕ್ತಿ ಐತಿ, ನೀರಿನೊಳಗೆ ಹರಿಯುವ ಶಕ್ತಿ ಐತಿ, ಆ ಆಕಾಶದಲ್ಲಿ ಅವಕಾಶ ಮಾಡೋ ಶಕ್ತಿ ಐತಿ, ಆ ವಾಯುವಿನಲ್ಲಿ ವೇಗರೂಪ ಶಕ್ತಿ ಐತಿ, ಭೂಮಿಯಲ್ಲಿ ಭಾರ ಹೊರುವ ಶಕ್ತಿ ಐತಿ. ಈ ಪಂಚ ಮಹಾಭೂತದ ಶಕ್ತಿ ತುಂಬಿದವ್ರು ಯಾರು? ಶಕ್ತಿ ಒಳಗೈತಿಲ್ರಿ. ಅದಕ್ಕೆ ಒಂದೇ ದೃಷ್ಟಾಂತ. ಮತ್ತು ಅಪ್ಪಾಜಿಯವ್ರು ಲೇಟ್ ಆಕೈತಿ ಏನ?
ಇಲ್ಲ ಇಲ್ಲ, ನಾನು ಕೇಳಬೇಕು ಅಂತಲೇ ಬಂದಿರೋದು.
ಆದ್ಯ ಶಂಕರಾಚಾರ್ಯರು ಮೊದಲ ದ್ವೈತವನ್ನು ಒಪ್ಪಿದ್ದಿಲ್ಲ ಅವರು. ಅದ್ವೈತ ಏಕಂ ಏವಂ ಅದ್ವಿತೀಯಂ ಬ್ರಹ್ಮ ಅಂತ ತಿಳ್ಕೊಂಡು ಬ್ರಹ್ಮತತ್ವ ಒಂದನ್ನೇ ಪ್ರಚಾರ ಮಾಡಿದರು ಮೊಟ್ಟ ಮೊದಲು. ಅವಾಗ ಮುಂದೆ ಏನಾಯಿತು ಅಂತಂದರೆ, ಅವರು ಉತ್ತರ ಪ್ರದೇಶಕ್ಕೆ ಹೋದರು. ಉತ್ತರ ಪ್ರದೇಶದೊಳಗೆ ಕಾಶ್ಮೀರದೊಳಗೆ ಈ ಬೌದ್ಧ ಮತವನ್ನು ಖಂಡನ ಮಾಡೋ ಸಲುವಾಗಿ ಅದರೊಂದಿಗೆ ಈ ಶಾಕ್ತರು ಏನು ಆರಾಧನೆ ಮಾಡ್ತಾ ಇದ್ರಲ್ಲ, ಶಕ್ತಿಯನ್ನು ಆರಾಧನೆ ಮಾಡ್ತಾ ಇದ್ರಲ್ಲ, ಆ ಶಕ್ತಿಯ ಆರಾಧನೆ ಮಾಡುವುದನ್ನು ಖಂಡಿಸಾಕ ಹೋಗಿದ್ರು ಅವರು. ಖಂಡಿಸಾಕ ಹೋಗಿದ್ರು. ಅವಾಗ ಬೆಳಗಿನ ಜಾವ ಹತ್ತು ಗಂಟೆಗೆ ಸಭಾ ಕರೆದ್ರು, ಎಲ್ಲ ಪಂಡಿತೋತ್ತಮರು ಈ ದೇವಸ್ಥಾನಕ್ಕೆ ಬರಬೇಕು ಅಂಥೇಳಿ. ಇವರು ಹೋದ ಉದ್ದೇಶ ಏಕಂ ಏವಂ ಅದ್ವಿತೀಯಂ ಬ್ರಹ್ಮ, ಜಗತ್ತಿಗೆ ಒಂದೇ ಒಂದು ಪರಬ್ರಹ್ಮ ವಸ್ತು, ನೇಹ ನಾನಾಸ್ತಿ ಕಿಂಚನ್, ಇನ್ನೊಂದು ಯಾವುದೂ ಇಲ್ಲ. ಇದನ್ನು ಅವರು ಪ್ರತಿಪಾದನೆ ಮಾಡಕ್ಕೆ ಹೋಗಿದ್ರು. ಶಕ್ತಿ ಒಪ್ಪಿದ್ದಿಲ್ಲ ಮೊದಲವರು, ಬ್ರಹ್ಮತತ್ವ ಒಂದೇ ಒಪ್ಪಿದ್ರು ಅವರು. ಅಲ್ಲಿ ಹೋಗಿ ಬೆಳಗಿನ ಹತ್ತು ಗಂಟೆಗೆ ಪಂಡಿತೋತ್ತಮರೆಲ್ಲರೂ ಬರಬೇಕು, ಖಂಡನ ಮಂಡನ ಸಭಾ ನಡೀತೈತಿ ಅಂತ ಆಯಿತು. ಶಂಕರರು ಬೆಳಗಿನ ಮೂರು ಗಂಟೆಗೆ, ಬೆಳಿಗ್ಗೆ ಹತ್ತು ಗಂಟೆಗೆ ಸಭಾ ನಡೀತಿತ್ತು, ಮೂರು ಗಂಟೆಗೆ ಅವ್ರಿಗೆ ಎಚ್ಚರ ಆಯಿತು. ಜಗನ್ಮಾತೆ ತಿಳ್ಕೊಂಡ್ಲು, ಎದಕ್ಕೆ ಬಂದಾರ ಶಂಕರರು ಅಂದ್ರೆ ತಿಳ್ಕೊಂಡ್ಲಕ್ಕಿ. ತಿಳ್ಕೊಂಡು ಏನು ಮಾಡಿದ್ಲು ಅಂದರೆ, ಶಕ್ತಿ ಸುಳ್ಳು ಅಂತ ಹೇಳಕ್ಕೆ ಬಂದಾರ ಇಲ್ಲಿ, ಹಾಂ ಖಂಡನ ಮಾಡಕ್ಕೆ ಬಂದಾರ, ಈ ಇವ್ರ ಮ್ಯಾಲೆ ಎಬ್ಬಿಸ್ಕೊಡ್ಬಾರ್ದು ಅಂತ ತಿಳ್ಕೊಂಡು ಶಂಕರಾಚಾರ್ಯರ ದೇಹದಲ್ಲಿರುವಂಥ ಶಕ್ತಿಯೆಲ್ಲ ಹೀರ್ಕೊಂಡ್ಬಿಟ್ಲಕ್ಕಿ. ಜಗನ್ಮಾತೆ ಹೀರ್ಕೊಂಡ್ಬಿಟ್ಲು. ಆ ಶಾರದಾ ಮಾತೆ ಎಲ್ಲ ಶಕ್ತಿ ಹೀರ್ಕೊಂಡ್ಬಿಟ್ಲು. ಕಾಲು ನಿಶ್ಚೇತನ ಆಯಿತು ದೇಹ. ಅವರು ಎಚ್ಚರಾದರು. ಪಾದ ಎಳ್ಕೊಳಕ್ಕೆ ಹೋಗ್ತಾರ, ಪಾದ ಬರುವಲ್ವು. ಈ ಕ ಹಸ್ತ ಎಳ್ಕೊಳಕ್ಕೆ ಹೋಗ್ತಾರೆ, ಹಸ್ತನೂ ಬರುವಲ್ವು. ಏನು ಆಲೋಚನೆ ಬರುವ ತಲೆಯೊಳಗೆ, ನನಗೆ ಯಾಕೆ ಹಿಂಗಾಗಿರಬೇಕು, ನನಗೆ ಯಾಕೆ ಹಿಂಗಾಗಿರಬೇಕು ಅಂತ ಅನ್ನೋ ಒಳಗನ ಗೊತ್ತಾಯಿತು, ಓಹೋ ನಾನು ಶಕ್ತಿ ಸುಳ್ಳು ಅಂತ ತಿಳ್ಕೊಂಡು ಇಲ್ಲಿ ಖಂಡನ ಮಾಡಕ್ಕೆ ಬಂದೀನಿ, ನನಗೆ ಪಾಠ ಕಲಿಸಿಬಿಟ್ಲು ಆ ತಾಯಿ. ಅಮ್ಮ ನೀನು ಅದಿಯಮ್ಮ ಅದಿಯಮ್ಮ ಅಂತ ತಿಳ್ಕೊಂಡು ಹೃದಯದಿಂದ ಶರಣಾಗತರಾಗ್ತಾ ಇದ್ದಾರೆ. ಹೃದಯದಿಂದ ಶರಣಾಗತರಾದಾಗ ಒಪ್ಕೊಂಡ್ರಲ್ಲ, ಈಗ ನೀ ಅದಿಯವ, ನೀನೊಬ್ಬಳು ಶಕ್ತಿ ದೇವತೆ ಅದಿ ಅಂತ ತಿಳ್ಕೊಂಡು ಅವರೇನು ಮನಸ್ಸು ನಿಶ್ಚಯ ಮಾಡಿದ್ರೋ ಆ ಕ್ಷಣದೊಳಗೆ ಆ ಶಾರದಾಂಬೆ ಪುನಃ ಮತ್ತ ಬೆಳಕಿನ ರೂಪದಲ್ಲಿ ಆ ಶಕ್ತಿಯನ್ನು ಬಿಟ್ಟು ಬಿಟ್ಲು. ಅವರ ದೇಹ ಮತ್ತೆ ಸಚೇತನ ಆಗಿಬಿಡ್ತು. ಅವಾಗ ಎದ್ದು, ಅಮ್ಮ ನೀ ನನ್ನ ಸುಳ್ಳು ಅಂತ ನಾನೇನು ಕಣ್ಣ ಮಾಡಕ್ಕೆ ಬಂದಿದ್ದೆ, ನಾ ಮಾಡಿದ್ದ ಅಪರಾಧ ಆಗೈತಿ, ನನ್ನ ಅಪರಾಧವನ್ನು ನೀನು ಕ್ಷಮಿಸಬೇಕು ಅಂತ ತಿಳ್ಕೊಂಡು ಶರಣಾಗತಿ ಭಾವವನ್ನು ವ್ಯಕ್ತ ಮಾಡಿಬಿಟ್ರು. ಶರಣಾಗತರಾದಾಗ ಜಗನ್ಮಾತೆ ಪ್ರಸನ್ನಳಾದಳು. ಮುಂದೆ ಶಂಕರಾಚಾರ್ಯ ಎಲ್ಲಿಗೆ ಬಂದರು ಅಂದರೆ ಶೃಂಗೇರಿಗೆ ಬಂದರು. ಶೃಂಗೇರಿಗೆ ಬಂದು ಶಾರದಾಂಬೆಯ ಗೂಡ ಮಠ ಕಟ್ಟಬೇಕು ಅಂತ ತಿಳ್ಕೊಂಡು ಅಲ್ಲೆಲ್ಲ ಜಗ ಹುಡುಕಾಡುವಾಗ ಆ ತುಂಗಭದ್ರಾ ನದಿಯ ದಂಡಿ ಮೇಲೆ ಒಂದು ಸರ್ಪ ಹೆಡಿ ಎತ್ತಿ ನಿಂತಿತ್ತು. ಇನ್ನೊಂದು ಅದರ ನೆರಳಿನೊಳಗೆ ಒಂದು ಕಪ್ಪೆ ಮಗುವಿಗೆ ಜನ್ಮ ಕೊಡ್ತಿತ್ತು.
ಹಾವು ಕಪ್ಪಿ ನುಂಗ್ಬೇಕಿಲ್ಲ, ಒಯ್ಯಿರ್ಬೋದಲ್ಲ ಅದು. ಹಾ ಹಂಗಲ್ಲ, ಅದು ಪ್ರಸವ ವೇದನೆಯಲ್ಲಿರುವಾಗ ಈ ಸರ್ಪ ಹೆಡಿ ಎತ್ತಿ ನಿಂತ್ಕೊಂತ ನೆರಳು ಮಾಡ್ತದಕ್ಕೆ. ನೆರಳು ಮಾಡಿದಾಗ ಶಂಕರರಂದರು ಇವಾಗ ಕಪ್ಪಿ ಆ ಏನು ಪ್ರಸವ ವೇದನೆ ಇರ್ತಕ್ಕಂಥ ಕಪ್ಪಿಗೆ ಇದು ನೆರಳು ಮಾಡಿ ನಿಂತೈತಿ ಅಂದಾಗ ಇದು ಆ ಬರುವ ಭಕ್ತರ ವೈರಭಾವ, ದ್ವೇಷಭಾವ, ಅಸೂಯಭಾವ ಇವನ್ನೆಲ್ಲ ಗುಣಗಳನ್ನ ಹೊಡೆದೋಡಿಸ್ತಕ್ಕಂಥ ಪವಿತ್ರ ತಾಣವೇ ಇದು ಅಂತ ತಿಳ್ಕೊಂಡು ಶಾರದಾಂಬೆಯ ಮಠ ಕಟ್ಟಿ ಶಾರದಾಂಬೆಯ ಸ್ಥಾಪನೆ ಮಾಡಿದರು ಶೃಂಗೇರಿಯೊಳಗೆ ಶಂಕರಾಚಾರ್ಯರು. ಹೀಗೆ ಶಂಕರರೇ ಈ ಶಕ್ತಿಯನ್ನು ಸ್ವತಃ ಒಪ್ಕೊಂಡ್ಬಿಟ್ರು ಅವರು. ಅಂದರೆ ಪರಶಿವನಲ್ಲಿ ಅವಿಭಾಜ್ಯ ಅಂಗವಾಗಿರುವ ಶಕ್ತಿ, ಶಕ್ತಿ ಇಲ್ಲದೆ ಏನು ಕೆಲಸ ಮಾಡೋಕ್ಕೆ ಬರಂಗಿಲ್ಲ. ಶಕ್ತಿ ಪ್ರತಿಯೊಂದರೊಳಗುನ ಐತಿ. ನಮ್ಮಲ್ಲಿ ಪ್ರಾಣಶಕ್ತಿ ಐತಿ, ಬುದ್ಧಿಶಕ್ತಿ ಐತಿ, ಮನೋರೂಪ ಶಕ್ತಿ ಐತಿ, ಪ್ರಾಣರೂಪ ಶಕ್ತಿ ಐತಿ. ಮತ್ತು ಅದು ಯಾರ್ದು? ಅಕ್ಕಿದೇ ಅದೆಲ್ಲ ಶಕ್ತಿ, ಆ ಜಗನ್ಮಾತಿದೆ ಎಲ್ಲ ಶಕ್ತಿ ಐತಿ. ಅದಕ್ಕೆ ಈಗ ಅರ್ಧನಾರೀಶ್ವರ ಅನ್ನೋದಲ್ಲ ನಾವು ಅರ್ಧನಾರೀಶ್ವರ ಅಂತ ಯಾಕಂತೀವಿ? ಅರ್ಧ ನಾರಿ ಅರ್ಧ ಈಶ್ವರ. ಅವ ವಿಷ್ಣುನ್ ಕೇಳಿದ್ಲಂತಕಿ, ಯಾರು ಆ ಈ ಬ್ರಹ್ಮನ್ ಹೆಂಡತಿ ಈಕಿ ಕೇಳಿದ್ಲಂತ ಸರಸ್ವತಿ, ಏ ಸ್ವಾಮಿ ನೀನು ಎಲ್ಲ ಕಡೆ ಸಂಚಾರಕ್ಕೆ ಹೋಗ್ತಿದ್ದಿ, ಮತ್ತು ನನ್ನ ಅಟ್ಟು ಕರ್ಕೊಂಡು ಹೋಗಂದ್ಲಂತ. ಅವ ಅಂದ, ಬ್ರಹ್ಮ ನಿನ್ನ ಹಿಂದಿಂದ ಕರ್ಕೊಂಡು ಅಡ್ಡಾಡಿದ್ರೆ ಸೃಷ್ಟಿ ಜವಾಬ್ದಾರಿ ಕೆಲಸ ನನ್ನ ನನ್ನ ಮೇಲೆ ಐತೆ, ಅದು ಹೆಂಡತಿ ಕರ್ಕೊಂಡು ಅಡ್ಡಾಡ್ತಾನೆ ನೋಡೋ ಬ್ರಹ್ಮ ಅಂತ ಜನ ಆಡ್ಕೊಂತಾರ, ಬೇಡ ಅಂದಂತೆ. ಇಲ್ಲ ಇಲ್ಲ ನಾನು ನಿಮ್ಮ ಜೊತೆ ಬರುವಾಕೆ ಅಂದ್ಲಕ್ಕಿ. ನಿಮ್ಮ ಜೊತೆ ಬರುವಾಕೆ ಅಂದ ಕೂಡಲೇ ಬ್ರಹ್ಮ ಅಂದ, ಇದನ್ನ ಹೆಂಗೆ ಕರ್ಕೊಂಡು ಹೋಗ್ಬೇಕು ಹಿಂದಿಂದ ಈಗ? ಅವಾಗ ಅವಂದ, ನೀನು ಬಾ, ಆದರೆ ಯಾರಿಗೆ ಕಾಣಬಾರ್ದು. ಆಕೆ ಅಂದ್ಲು ಭಾಳ ಚಲೋ ಆತಂದ್ಲಕ್ಕಿ, ಯಾರಿಗೆ ಕಾಣಬಾರ್ದು ಹೋದಲ್ಲ, ನಾನು ನಿನ್ನ ಜೊತೆನೇ ಇರ್ಬೇಕು ಹೋದಲ್ಲ, ಹೌದು, ಹಂಗಾರೆ ನಿನ್ನ ನಾಲಿಗೆ ಮ್ಯಾಗ ಕುಂತು ಬಿಡ್ತೇನೆ ತಗೋ ಅಂದ್ಲಕ್ಕಿ. ಬ್ರಹ್ಮನ ನಾಲಿಗೆಯ ಮೇಲೆ ಸರಸ್ವತಿ ಕುಂತ್ಕೊಂಡ್ಲು. ತಾ ಮಾಡಿದ ಹೆಣ್ಣು ತನ್ನ ನಾಲಿಗೆಯ ನೀರಿತ್ತು. ಆ ನಾಲಿಗೆ ಮ್ಯಾಗ ಸರಸ್ವತಿ ಕುಂತ್ಕೊಂಡ್ಬಿಟ್ಲು, ಆ ಬ್ರಹ್ಮನ ನಾಲಿಗೆ ಏರಿ ಕುಂತ್ಕೊಂಡ್ಲು. ಶಕ್ತಿ ವಿಷ್ಣು, ಶಕ್ತಿ ವಿಷ್ಣು. ಅವಾಗ ಈಕಿ ಕೇಳಿಲ್ಲಂತ ಲಕ್ಷ್ಮಿ, ಅಲ್ಲ ಬ್ರಹ್ಮ ಸರಸ್ವತಿ, ಬ್ರಹ್ಮ ಸರಸ್ವತಿ. ವಿಷ್ಣುನ ಹೆಂಡತಿ ಲಕ್ಷ್ಮ ಕೇಳಿಲ್ಲಂತ, ನೋಡಿರೇನ ಅಲ್ಲಿ ಅಂದಂತ, ನೋಡೇನಂತ. ಮತ್ತು ನಂದು ಹೆಂಗೆ ಅಂದ್ಲಕ್ಕಿ. ಮತ್ತು ಆಕೆ ಕುಂತಾಳಲ್ಲಿ ನಾಲಿಗೆ ಮ್ಯಾಗ, ಮತ್ತು ನಾನು ನಿಮ್ಮ ಇದ್ರಾಗ ಜಗ ಮಾಡಿಕೊಡ್ಬೇಕು ನನಗೆ, ಎಲ್ಲಿ ಕುಂದಿರ್ಸ್ಲಿನ್ನ, ಯಾರಿಗೆ ಕಾಣಬಾರ್ದು, ನಾನು ನಿನ್ನ ಜೊತೆನೇ ಬಂದಿರಬೇಕು, ಹಂಗಾರೆ ಹೆಂಗೆ ಮಾಡೋದು? ಹಂಗೇನಿಲ್ಲ, ನಿನ್ನ ವಕ್ಷಸ್ಥಲ ಕುಂತು ಬಿಡ್ತೇನೆ ಅಂದ್ಲಕ್ಕಿ. ಎದೆಯೊಳಗೆ ಲಕ್ಷ್ಮಿ ಕುಂತ್ಕೊಂಡ್ಲು, ವಿಷ್ಣುವಿನ ಎದೆಯೊಳಗೆ ಲಕ್ಷ್ಮಿ ಕುಂತ್ಕೊಂಡ್ಲು. ತಾ ಮಾಡಿದ ಹೆಣ್ಣು ತನ್ನ ಎದೆಯ ನೀರಿತ್ತು. ಇಷ್ಟಾಗೋ ಒಳಗೆ ಈಗ ಪಾರ್ವತಿ ಕುಂತಿದ್ಲು. ಪಾರ್ವತಿ ಒಂದು, ದೇವ್ರ ನೋಡಿ ಅವ್ರಿಬ್ಬರನ್ನ ನೋಡೇನಿ, ಮತ್ತು ಹ್ಯಾಂಗೀಗ ನಾನು ಮತ್ತು ಅವ್ರಂಗನ ಅರ್ಧನಾರೀಶ್ವರ ಆಗ್ಬೇಕು ನೀ ಈಗ, ಹೆಂಗೆ ಮಾಡೋದು? ಹೆಂಗೇನಿಲ್ಲ, ನಿನ್ನ ಎಡಭಾಗದಲ್ಲಿ ಪ್ರವೇಶ ಮಾಡಿಬಿಡ್ತೇನೆ ಅಂದ್ಲಕ್ಕಿ. ಪರಮಾತ್ಮನ ಎಡಭಾಗದಲ್ಲಿ ಆಕಿ ಪ್ರವೇಶ ಮಾಡಿದ್ಲು. ಅರ್ಧ ಭಾಗ ಈಶ್ವರ, ಅರ್ಧ ಭಾಗ ನಾರಿ, ನ ಅರ್ಧನಾರೀಶ್ವರ. ಶಿವ ಶಕ್ತಿ, ಶಿವ ಶಕ್ತಿ. ಈ ಶಿವ ನಿಶಬ್ದ ನಿರಾಕಾರ. ನೀವು ಅನ್ನೋದಲ್ಲ ಬೋಲಾಶಂಕರ ಅಂಥೇಳಿ. ಬೋಲಾಶಂಕರ ಅಂತ ಯಾಕಂದ್ರಿ ನೀವು ಹಂಗ? ಸುಮ್ಮನೆ ಇರೋದು, ಯಾವುದಕ್ಕೂ ಕಾರಣನಲ್ಲ, ಸುಮ್ಮನೆ ಇರೋದು. ಬೋಲೆ ಶಂಕರ ಹೆಣ್ಣು ಕೊಡಕ್ಕಂತೀವಿ, ಹೆಣ್ಣು ಕೊಡಕ್ಕೆ ಹೋಗಿರ್ತೀರಿ, ಮರಳಿ ಬಂದ್ರಿ, ಯಾರ ಕೇಳ್ತಾರೆ ನಿಮ್ಮನ್ನು, ಹೆಣ್ಣು ಕೊಟ್ಟು ಬಂದ್ರೇನ? ಏನೇನ ಅದೇನದು ಬೋಳಶಂಕರ ಮನೆ ಇದ್ದಂಗೆ ಐತಿ, ಶಿವನ ಮನೆಯಪ್ಪ, ಏನೇನೂ ಇಲ್ಲ, ಏನೂ ಇಲ್ಲದವನೇ ಶಿವ. ಆವಾಗ ಆ ಶಿವ ಈ ಈ ಜಗದ್ರೂಪವಾಗಿ ಪರಿಣಮಿಸಬೇಕಾದ್ರೆ ಅದರ ಹಿನ್ನೆಲೆ ಶಕ್ತಿ, ಶಕ್ತಿ ದೇವತೆನೇ ಜಗದ್ರೂಪವಾಗಿ ಪರಿಣಮಿಸಿದಳು. ನಾವೇನಂತೀವಿ, ಏ ಶಿವ ಸೃಷ್ಟಿ ಮಾಡಿದ, ಸೃಷ್ಟಿ ಮಾಡಿದ, ಸೃಷ್ಟಿ ಮಾಡ್ದಕ್ಕೆ ಆಕಿ ಮತ್ತು ಅವನ ಹೆಸರು ಯಾಕೆ ಬಂತ್ರಿ ಅಂತ ನೀವು ಕೇಳ್ಬೋದಾ? ಈಗ ಕೇಳ್ತೀರಿ. ಈಗ ನಿಮಗೆ ಏನಾರು ಒಂದಿಷ್ಟು ನಾವು ಪ್ರಸಾದ ಕೊಡಕತ್ತಿರ್ತೀವಿ, ಒಂದು ಲಾಡುನೋ ಒಂದು ಹಣ್ಣು ಅಂಥೇಳಿ ಕೊಡುವಾಗ ಆ ದೂರ ಹೋಗಿರ್ತೈತೆ ಹುಡುಗ, ಆ ಹುಡುಗನ ಕರಿತೀರಿ, ಏ ಲಾಡು ಬಾಯಿಲಿ ಅಂತ ಕರಿತೀರಿ. ಅವನ ಹೆಸರು ಲಾಡು ಅನ್ನು ಅಲ್ಲ, ಲಾಡು ಅಲ್ಲ, ಅವನ ಹೆಸರು ಶಂಕರ ಅಂತಿರ್ತೈತಿ. ಲಾಡು ಅಂತ ಯಾಕಂದ್ರಿ, ಅತಿ ಸಮೀಪವರ್ತಿಯಾಗಿ ಆ ಲಾಡು ಕೈಯಾಗ ಹಿಡ್ಕೊಂಡಿದ್ದರಿಂದ ಅದರ ಒಂದು ಆರೋಪ ಅವನ ಮೇಲೆ ಬಂತು. ಅದಕ್ಕೆ ಸಮೀಪವರ್ತಿಯಾದಾಗ ಪರಮಾತ್ಮನಿಗೆ ಅತಿ ಸಮೀಪವರ್ತಿನಿಯಾಗಿರುವುದರಿಂದ ಶಕ್ತಿ ದೇವತೆ ಆಕಿನೇ ಸತ್ತ ಕೋಳಿ ಎದ್ದು ಕೂಗಿತ್ತು ಕಂಡೆ. ಪ್ರಭುದೇವರು ಹೇಳಿಬಿಟ್ರು ವಚನ ಸಾಹಿತ್ಯದೊಳಗೆ, ಸತ್ತ ಕೋಳಿ ಎದ್ದು ಕೂಗಿತ್ತು ಕಂಡೆ. ಸತ್ತದ್ದಂತ ಅರ್ಥ ಮಾಡಬೇಡ್ರಿ, ಸತ್ತ ಕೋಳಿ ಅಲ್ಲದು, ಸತ್ತಂದ್ರೆ ಪರಮಾತ್ಮ. ಪರಮಾತ್ಮನ ಒಳಗಿರುವಂಥ ಶಕ್ತಿ ದೇವತೆ ಓಂಕಾರ ರೂಪದಿಂದ ಕೂಗಿದಾಗ ಜಗತ್ತು ನಿರ್ಮಾಣ ಆಯಿತು ಅಂತ ವಚನಕಾರಿ ಮಾತನ್ನು ಬರೀತಾ ಇದಾರ. ಹಂಗಾರೆ ಶಕ್ತಿಯ ವಿಸ್ತಾರವೇ ಈ ಪ್ರಪಂಚ ಐತಿ, ಶಕ್ತಿ ವಿಸ್ತಾರ ಐತಿ. ಶಕ್ತಿ ಇಲ್ಲಿಕ್ಕೆ ಶಿವ ಏನು ಮಾಡಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಆ ಶಕ್ತಿ ದೇವತೆಯಿಂದಲೇ ಇದು ಜಗತ್ತು ಅಂತ ಅನಿಸ್ಕೊಂಡೈತಿ. ಅದಕ್ಕೆ ಲೀಲೆ ಆದಡೆ ಉಮಾಪತಿ, ಲೀಲೆ ತಪ್ಪಿದಡೆ ಸ್ವಯಂಭೂ. ಲೀಲೆ ಆದಡೆ ಉಮಾಪತಿ, ಅವ ಉಮಾಪತಿ ಅನಿಸ್ಕೊಂಡ, ಗಿರಿಜಾಪತಿ ಅನಿಸ್ಕೊಂಡ, ಕೈಲಾಸಪತಿ ಅನಿಸ್ಕೊಂಡ, ಯಾವ ಪತಿಗೆ ನೀನು ನೋಡ್ರಿ, ಆಕಿಂದನ ಅನಿಸ್ಕೊಂಡ ಅವ, ಮೊದಲು ಸುಮ್ಮನೆ ಇದ್ದವ. ಹಂಗೆ ಶಕ್ತಿ ದೇವತೆಯಿಂದ ಶಕ್ತಿ ಹೆಂಗದಾಳ ಅಂದರೆ, ಈಗ ಒಂದು ಒಂದು ಹೂ ಐತಿ, ಈ ಹೂವಿನೊಳಗೆ ಮಕರಂದ ಐತಿಲ್ರಿ, ಯಾರ ಜೋಡಿಸ್ಯಾರನದ ಮಕರಂದ? ಯಾವಾಗ ಹುಟ್ಟೈತಿ ಅದು? ಹೂವಿನೊಡನೆ ಹುಟ್ಕೊಂಡ್ಬಿಟ್ಟೈತಿ. ಹೂವಿನೊಡನೆ ಸಹ ಸಹಜ ಅಂತಾರೆ ಅದಕ್ಕೆ. ಸಹ ಪ್ಲಸ್ ಜ ಅಂದರೆ ಸಹಜವಾಗಿ ಹುಟ್ಟಿ ಬಂದದ್ದು. ಅರಿವಿಯೊಳಗೆ ಎಳೆ ಅದಾವು, ಎಳೆ ಅಡ್ಡ ಉದ್ದ ಅದಾವು, ಎಳೆಯಿಂದ ಬಟ್ಟೆಗೈತಿ, ಎಳೆಯಲಿಕ್ಕೆ ಬಟ್ಟೆ ಆಗ್ತಿದ್ದಿಲ್ಲ.
ಹಾಗೆ ಒಂದು ಬೆಲ್ಲ ಐತಿ, ಬೆಲ್ಲದ ಕಣ ಕಣದೊಳಗೆ ಸಿಹಿ ಐತಿ. ಬೆಲ್ಲ ಆ ಸಿಹಿ ಬೇರೆ ಬೇರೆ ಅಲ್ಲ, ಬೆಲ್ಲ ಅಂತ ಏನು ಕರಿದ್ವಲ್ಲ ಅದ್ರ ಕೂಡ ಸಿಹಿ ಬಂದೈತಿ. ಹಾಗೆ ಶಿವ ಶಕ್ತಿ ಅನ್ನುವಂಥದ್ದು ಏನೈತಿಲ್ಲ, ಶಿವ ಮತ್ತು ಶಕ್ತಿ, ಆ ಶಿವ ಮತ್ತು ಶಕ್ತಿ ಇಬ್ಬರ ಒಂದು ಬೆಸುಗೆ ಏನೈತಲ್ಲ, ಸತ್ತ ಕೋಳಿ ಎದ್ದು ಕೂಗಿತ್ತು ಕಂಡೆ ಅಂಬುವಲ್ಲಿ ಆದ್ಯಾಶಕ್ತಿ ಅಂತ ಕರೀತಾರೆ. ಪರಮಾತ್ಮನ ಒಳಗಿರುವಂಥ ಶಕ್ತಿ ದೇವತೆ ಓಂಕಾರ ರೂಪದಿಂದ ಕೂಗಿದಾಗ ಜಗತ್ತು ನಿರ್ಮಾಣ ಆಯಿತು. ಆ ಶಕ್ತಿಗೇನೆ ಆದ್ಯಾಶಕ್ತಿ ಅಂತ ಕರೆದ್ರು, ಅದಕ್ಕೇನೆ ಚಿಚ್ಶಕ್ತಿ ಅಂತ ಕರೆದ್ರು, ಪರಾಶಕ್ತಿ ಅಂತ ಕರೆದ್ರು. ಹಲವಾರು ರೂಪಗಳು ನಾಮಗಳದಾವ ಆಕೆಗೆ. ಒಂದ ನಾಮ ಒಂದ ರೂಪ ಇಲ್ಲ. ಜಗತ್ತನ್ನು ಸಂರಕ್ಷಣೆ ಮಾಡುಗೋಸ್ಕರವಾಗಿ ನಾನಾ ರೂಪವನ್ನು ನಾನಾ ನಾಮಗಳನ್ನ ತೊಟ್ಟು ಜಗತ್ತನ್ನು ಕಲ್ಯಾಣವನ್ನು ಮಾಡ್ತಾ ಇದ್ದ. ಹಾಗೆ ಒಂದೊಂದು ಭಾಗದಲ್ಲಿ ಈಗ ನೋಡಿ ಹದಿನೆಂಟು ಪೀಠ ಅಂತ ನಾವು ಕರೀದಿಲ್ಲ, ಹದಿನೆಂಟು ಪೀಠಗಳಿಗೆ ಹೋಗಿ ನಾವು ದರ್ಶನ ತಗೊಂಡು ಬರುವೊಳಗನ ಆಗ ವಿಗ್ರಹ ರೂಪದಲ್ಲಿ ಕುಂತ ದೇವಿ ಬಾರವ ನಂಗೈಲಕ್ಕಿ, ಮತ್ತು ವಿಗ್ರಹ ರೂಪದಲ್ಲಿರುವ ದೇವಿನೇ ಅಪ್ಪಾಜಿ ರೂಪದಲ್ಲಿ ಬಂದು ಯೋಗಕ್ಷೇಮ ಕೇಳ್ತಾ ಇದಾರೆ. ನೀವು ಹ್ಯಾಂಗದಿರಿ, ಎಲ್ಲಿದಿರಿ, ಏನಾಗೈತಿ ನಿಮ್ಮ ಪರಿಸ್ಥಿತಿ, ನಿಮ್ಮ ಫಜೀತಿ ಎಲ್ಲಿಗೆ ಬಂದೈತಿ ಅಂತ ಅವರ ಕೇಳೋರು ನಮ್ಮನ್ನು. ಯಾಕಂದ್ರೆ ಆ ತರಹದ ಬನ್ನಿ ಅಂತ ಕರೆದು ಸಂತೋಷಪಟ್ಟು ಕಂದ ಮಗು ಅಂತ ಅಷ್ಟು ಪ್ರೀತಿಯಿಂದ ಮಾತಾಡ್ತಾರಲ್ಲ. ಅಮ್ಮ ವಿಗ್ರಹ ರೂಪದಲ್ಲಿ ಕುಂತಾಳ, ಆ ವಿಗ್ರಹನೇ ಈ ರೂಪದಲ್ಲಿ ಮತ್ತೊಂದು ರೂಪದಲ್ಲಿ ಶರೀರಧಾರಿಯಾದಾಗ ಮಾತನಾಡಲು ಬರ್ತೈತಿ, ಬೋಧಿಸಲು ಬರ್ತೈತಿ, ಸ್ತುತಿಸಲು ಬರ್ತೈತಿ, ಏನೆಲ್ಲ ಭಕ್ತರ ಕಲ್ಯಾಣ ಮಾಡಕ್ಕೆ ಬರ್ತೈತಿ. ಹಂಗೆ ಭಕ್ತರ ಕಲ್ಯಾಣ ಆಗಬೇಕಾದ್ರೆ ಒಂದು ಮೂರ್ತ ರೂಪ ಬೇಕಾಗ್ತೈತಿ. ಅಂಥ ಒಂದು ರೂಪವನ್ನು ತೊಟ್ಟುಕೊಂಡು ಅಪ್ಪಾಜಿಯವರು ಈ ಭೂಮಿಗೆ ಬಂದಾರ. ಜಗನ್ಮಾತೆ ಅವರಿಗೆ ಒಲದಾಳ, ಅನುಗ್ರಹವನ್ನು ಮಾಡ್ಯಾಳ. ನಿಮ್ಮಿಂದ ಸಾವಿರಾರು ಸಾವಿರಾರು ಜನ ಕಲ್ಯಾಣ ಆಗಲಿ ಅಂತ ತಿಳ್ಕೊಂಡು ತಾಯಿ ಆಶೀರ್ವಾದ ಮಾಡಿದಾಳ. ಅವರಿಗೆ ಭಾಳ ಸಂತೋಷ. ಅಪ್ಪವ್ರಿಗೆ ಹೇಳ ಅಂತೆ ನಾನು, ನೀವು ಮೇಲೆ ಮೇಲೆ ಗದಗಿಗೆ ದಯಮಾಡಿಸಿದ್ರೆ ನಮ್ಮ ಆಶ್ರಮ ಮರಿಬೇಡ್ರಿ. ಯಾಕಂದ್ರೆ ಆಕೆನೇ ನೀವು, ನೀವೇ ಆಕೆ, ಮತ್ತಾರೂ ಅಲ್ಲ. ಆ ರೂಪದೊಳಗೆ ಪೂಜ್ಯ ಅಪ್ಪಾಜಿಯವರು ಗದುಗಿಗೆ ಬಂದು, ಯಾಕಂದ್ರೆ ಬಹಳ ಜನ ತಾಯಿಗಳು ಇಲ್ಲೆಲ್ಲ ನಮ್ಮ ಅಮೃತಪ್ಪನವರು, ಕರಿಗಣ್ಣವರು, ನಮ್ಮ ಜಯಶ್ರೀ, ನಮ್ಮೆಲ್ಲ ಆದಿಶಕ್ತಿ ಬಳಗ ನಂಬುದು. ಇಲ್ಲೆಲ್ಲ ಕಟ್ಕೊಂಡಿದ್ದು ಆದಿಶಕ್ತಿ ಬಳಗ, ಆದಿಶಕ್ತಿ ಬಳಗ, ಆದಿಶಕ್ತಿ ಉದ್ಯಾನವನ, ಆದಿಶಕ್ತಿ ರಥೋತ್ಸವ, ಈಗ ನಿರ್ಮಾಣ ಆಗೋದು ಆದಿಶಕ್ತಿ ಸಭಾಭವನ. ಅಪ್ಪರು ಪೂಜೆ ಮಾಡ್ತಾರೆ ಅಲ್ಲಿ ಬಂದು. ಯಾಕಂದ್ರೆ ಅಪ್ಪಾಜಿ ಹೊಸದಾಗಿ ಆದ್ರೆ ಸಾಕಪ್ಪ, ನಾಳೆ ಕೆಲಸ ಶುರು ಆಗ್ತೈತಿ. ಅದಕ್ಕೆ ಅಪ್ಪಾಜಿಗೆ ನಾ ಮನವಿ ಮಾಡ್ಕೊತೀನಿ, ಪೂರ್ವಭಾವಿಯಾಗಿ ತಮ್ಮನ್ನು ತಿಳಿಸಿಲ್ಲ, ತಿಳಿಸ್ಲಿಕ್ಕೆ ಇದು ನಿಂಬದೈತಿ, ಹೆಂಗೆ ಮಾಡಿದ್ರು ನಿಂಬದಾನೇ ಇದು. ಇಲ್ಲಿ ಇಲ್ಲಿ ಮತ್ತು ಉಪಚಾರಕ್ಕೆ ಇಂಬಿಲ್ಲ. ಜಗನ್ಮಾತೆ ನೀವು ಒಂದಾದಾಗ ಉಪ ಉಪಚಾರಕ್ಕೆ ಇಂಬಿಲ್ಲ ಅಂದಾಗ ಪೂಜ್ಯ ಅಪ್ಪಾಜಿಯವರು ಎರಡು ಆಶೀರ್ವಚನ ನುಡಿ ನುಡಿತಾ ಇದ್ದಾರೆ. ಆಮೇಲೆ ಆ ಸಭಾಭವನದ ಅಷ್ಟು ಪಾದ ಇರಿಸಿ ಪೂಜೆ ಮಾಡ್ತಾ ಇದ್ದಾರೆ. ಅಪ್ಪಾಜಿಯವರು ನೋಡಿದ ಕ್ಷಣದೊಳಗನ ನಾನು ಭಾಳ ಭಾಳ ಮನಸ್ಸ, ಯಾಕೆಂದರೆ ನಾನು ಹದಿನೆಂಟು ವರ್ಷ ಪೂಜೆ ಮಾಡಿದ ದೇವಿ ಇವತ್ತು ಪ್ರಸನ್ನಳಾದಳು ಅನ್ನುವಷ್ಟರ ಮಟ್ಟಿಗೆ ನನಗೆ ಸಂತೋಷ ಆಗೈತಿ, ಭಾಳ ಸಂತೋಷ ಆಗೈತಿ. ಗುರೂಜಿಯವರ ಶ್ರೀಚರಣಕ್ಕೆ ಎರಡು ಮೂರು ಪುಷ್ಪಗಳನ್ನು ಅರ್ಪಿ ಅರ್ಪಿಸಿ ಜಗನ್ಮಾತೆಗೆ ನಮಸ್ಕರಿಸುತ್ತಾ ತಮ್ಮೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ ಅಪ್ಪಾಜಿಯವರ ಎರಡು ಆಶೀರ್ವಚನ ನುಡಿ ನಾವು ನೀವೆಲ್ಲ ಕೇಳೋಣ ತಿಳ್ಕೊಂಡು ಹೇಳಿಬಿಟ್ಟು, ಇವಾಗ ಅಪ್ಪಾಜಿಯವ್ರ ಬಗ್ಗೆ ನಮ್ಮ ಆಶ್ರಮದ ಎಲ್ಲ ಸ್ವಲ್ಪ ಅಪ್ಪವ್ರನ್ನ ಸ್ವಾಗತದ ಎರಡು ಮಾತು ಮಾತಾಡಿ ಅಪ್ಪ. ಓಂ ಭಗವತಿ, ಓಂ ಭಗವತಿ, ಓಂ ಭಗವತಿ.